Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಮಾಡುವಂಥ ಒಂದು ಸ್ವೀಟ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಲೆ ಗ್ಯಾಸು ಇಲ್ಲದೆ 10 ನಿಮಿಷದಲ್ಲಿ ರುಚಿಯಾದ ಸ್ವೀಟನ್ನು ತಯಾರಿಸಿ ಮಕ್ಕಳಿಗೆ ಕೊಟ್ಟರೆ ಒಂದು ಬಿಡದೆ ತಿಂದು ಮುಗಿಸ್ತಾರೆ ಅಂತ ಹೇಳ್ಬೋದು. ತುಂಬ ಈಸಿಯಾಗಿರುವಂಥ ಒಂದು ಸ್ವೀಟು. ಮೊದಲನೇದಾಗಿ 1 ಕಪ್ ಆಗುವಷ್ಟು ನಾನು ಸಕ್ಕರೆಯನ್ನು ತಗೊಂಡಿದ್ದೀನಿ. ಸೊ ಸಕ್ಕರೆಯನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ, ನೀವು ಕೂಡ ನೋಡ್ಬೋದು ಇದು. ಸೊ ಈ ಸಕ್ಕರೆಯನ್ನು ಹಾಕಿದ ನಂತರ ಇದನ್ನು ಪೌಡರ್ ಮಾಡ್ಕೊಂಡು ಬರಬೇಕಾಗುತ್ತೆ. ನೋಡಿ, ರುಚಿಗೆ ನಿಮಗೆ ಸಕ್ಕರೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಅಳತೆ ಮಾಡಿಕೊಂಡು ತಗೋಬೇಕಾಗುತ್ತೆ. ನಾನಿಲ್ಲಿ ಮೊದಲಿಗೆ 1 ಕಪ್ಪು, ನಂತರ ಮತ್ತೆ ಅರ್ಧ ಕಪ್ ಸಕ್ಕರೆ, ನಂತರ ಒಂದು 2 ಏಲಕ್ಕಿಯನ್ನು ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆಯನ್ನು ತೆಗೆದು ಅದರ ಬೀಜಗಳನ್ನು ಮಾತ್ರ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಫ್ರೆಂಡ್ಸ್, ನೀವ್ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡೋದಂತೂ ಮರಿಬೇಡಿ. ಸಕ್ಕರೆಯನ್ನು ನುಣ್ಣಗೆ ಪೌಡರ್ ಮಾಡ್ಕೊಂಡು ಬರಬೇಕಾಗತ್ತೆ. ನಾವು ಈ ಒಂದು ಸ್ವೀಟನ್ನು ತಯಾರಿಸೋದಕ್ಕೆ ಖಂಡಿತವಾಗ್ಲೂ ಜಾಸ್ತಿ ಟೈಮ್ ಅಂತೂ ತಗೊಳ್ಳೋದೇ ಇಲ್ಲ, ಮತ್ತು ಗ್ಯಾಸ್ ಕೂಡ ನಮಗೆ ಬೇಕಾಗೋದೇ ಇಲ್ಲ. ಯಾವುದೇ ರೀತಿ ಸ್ಟವ್ಗಳನ್ನು ಉಪಯೋಗಿಸ್ದಲೇ ಮಾಡ್ತಿರುವಂಥ ರುಚಿಯಾಗಿರುವಂಥ ಒಂದು ದಿಢೀರಾಗಿ ಮಾಡುವಂಥ ಸ್ವೀಟು. ನಂತರ ಈಗ ಸಕ್ಕರೆಯನ್ನು ಪೌಡರ್ ಮಾಡಿರೋದನ್ನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಇವಾಗ ಕಡಲೆಯನ್ನು ತಗೊಳ್ಳೋಣ. ನೋಡಿ, ಕಡಲೆ, ಉರಿಗಡಲೆ ಅಂತ ಹೇಳ್ತೀವಲ್ಲ, ಆ ಕಡಲೆಯನ್ನು ನಾನು ತಗೊಂಡಿದ್ದೀನಿ. ಸೊ ಈಗ ಈ ಕಡಲೆಯನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕಾಗುತ್ತೆ. 1.5 ಕಪ್ಪು ಕಡಲೆ ಮತ್ತು 1.5 ಕಪ್ಪು ಸಕ್ಕರೆ ಸಮ ಪ್ರಮಾಣದಲ್ಲಿ ನಾನು ತಗೊಳ್ತಾ ಇರೋದು. ಸೊ ನಿಮಗೆ ಹೆಚ್ಚು ಕಮ್ಮಿ ಬೇಕು ಅಂತಂದರೆ ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು ಬೇಕು ಅಂತಂದರೆ. ಓಕೆ, ಈಗ ಕಡಲೆಯನ್ನು ಪೌಡರ್ ಮಾಡ್ಕೊಂಬರೋಣ. ಇದನ್ನು ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂತಹ ಒಂದು ರೆಸಿಪಿ. 1.5 ಕಪ್ ಆಗುವಷ್ಟು ಕಡಲೆಯನ್ನು ಸೇರಿಸ್ಕೊಂಡಿದ್ದೀನಿ. ಎರಡು ಕೂಡ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಆರಾಮಾಗಿರುತ್ತೆ. ಸೊ ಅಥವಾ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು ಅನ್ನೋದಾದರೆ ಇನ್ನೂ ಸ್ವಲ್ಪ ನೀವು ಇವಾಗ ಇದನ್ನು ನಾವು ಪೌಡರ್ ಮಾಡ್ಕೊಂಡು ಬಂದಿದ್ದೀವಿ ಕಡಲೆಯನ್ನು. ಸೊ 1.5 ಕಪ್ ಆಗುವಷ್ಟು ಕಡಲೆಯನ್ನು ನಾವು ಎಷ್ಟು ನುಣ್ಣಗೆ ಆಗುತ್ತೋ ಅಷ್ಟು ಸಾಧ್ಯವಾಗುವಷ್ಟು ನುಣ್ಣಗೆ ಮಾಡಿಕೊಂಡು ಬನ್ನಿ. ಹಾಗೆ ಇದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ನಾವಿಲ್ಲಿ ಸಕ್ಕರೆಯನ್ನು ಪೌಡರ್ ಮಾಡಿ ಒಂದು ಬೌಲಿಗೆ ಹಾಕ್ಕೊಂಡಿದ್ವಿ. ಸೊ ಆ ಒಂದು ಸಕ್ಕರೆ ಒಂದು ಪೌಡರ್ ಮಿಶ್ರಣಕ್ಕೆ ಇವಾಗ 2 ಸ್ಪೂನ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಯಿಸಿ ತಣ್ಣಗಾಗಿರುವಂಥ ಹಾಲು. ಸೊ ಆ ಹಾಲನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಅಥವಾ ಪೂರ್ತಿ ತಣ್ಣಗಿರುವಂಥ ಹಾಲಾದರೆ ಸ್ವಲ್ಪ ನೀವು ಬಿಸಿ ಮಾಡಿ ತಣ್ಣಗೆ ಮಾಡಿ ಹಾಕಬೇಕು. ಬಿಸಿ ಇರೋ ಹಾಲು ಹಾಕಬಾರ್ದು ಇದಕ್ಕೆ. ತಣ್ಣಗಿರುವಂತಹದ್ದು ಬಿಸಿ ಮಾಡಿ ತಣ್ಣಗಾದ ಮೇಲೆ ಹಾಲನ್ನು ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಹಾಕಿದ ನಂತರ ನೀವು ಈಗ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಈ ರೀತಿಯಾಗಿ ನಿಮಗೆ ಬರಬೇಕದು, ಕ್ರೀಮಿ ಥರ ಇರಬೇಕು. ಈ ರೀತಿ ನೀವು ಸ್ವಲ್ಪ ಹಾಲನ್ನು ಹಾಕ್ಕೊಳ್ಬೇಕಾಗತ್ತೆ. ಒಂದು 2 ಸ್ಪೂನ್ ಹಾಲು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಯಾಕೆಂದರೆ ಸಕ್ಕರೆ ಇರೋದ್ರಿಂದ ನೀವು ಹಾಲು ಹಾಕಿದ ತಕ್ಷಣವೇ ಅದು ತೆಳ್ಳಗಾಗೋಕ್ಕೆ ಶುರು ಆಗಿಬಿಡುತ್ತೆ. ಸೊ ನೋಡಿಕೊಂಡು ಹಾಲನ್ನು ಹಾಕ್ಕೊಳ್ಳಿ. ನಂತರ ಕಡಲೆನ ಪೌಡರ್ ಮಾಡಿರುವಂಥ ಮಿಶ್ರಣನ ಒಂದು ನಾನು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ಕೂಡ ಒಂದು 2 ಸ್ಪೂನ್ ಆಗುವಷ್ಟು ನಾವು ಹಾಲನ್ನು ಹಾಕ್ಕೊಳ್ಬೇಕು. ಆದರೆ ಒಂದೇ ಸಲ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಒಂದೊಂದು ಸ್ಪೂನು ಒಂದೊಂದು ಸ್ಪೂನು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೈಯಲ್ಲಿ ಸ್ವಲ್ಪ ಉಜ್ಜಬೇಕು. ಓಕೆ, ಸೊ ನೋಡಿ ನಾನು ತೋರಿಸ್ತೀನಿ ಅದನ್ನು ಯಾವ ರೀತಿ ಅಂತ. ನೋಡಿ ಈ ರೀತಿಯಾಗಿ, ಯಾಕೆಂದರೆ ಅದರಲ್ಲಿ ಗಂಟಿರಬಾರ್ದು, ಯಾವುದೇ ರೀತಿ ಗಂಟಿರಬಾರ್ದು ನಮಗೆ ಹಿಟ್ಟೊಳಗೆ. ಸೊ ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಇದನ್ನು ರೆಡಿ ಮಾಡ್ಕೋಬೇಕಾಗತ್ತೆ ಪೂರ್ತಿಯಾಗಿ. ಸೊ ನೋಡಿ, ಹಿಟ್ಟು ಕೈಯಲ್ಲೇ ಈ ಥರ ಸ್ವಲ್ಪ ಕೈಯಲ್ಲಿ 2 ಕೈಯಿಂದ ಉಜ್ಜಿದ್ರೆ ಸಾಕು, ಅದರಲ್ಲಿರುವಂಥ ಚಿಕ್ಕ ಚಿಕ್ಕ ಗಂಟುಗಳಿದ್ರೂ ಕೂಡ ಹೊರಟೋಗ್ಬಿಡುತ್ತೆ. ಮತ್ತು ನಿಮಗೆ ಕಡಲೆ ಗಿಡಲೆ ಏನಾದರೂ ಇದ್ದರೆ ಖಂಡಿತ ಕೈಗೆ ಸಿಗುತ್ತಲ್ವ, ಸೊ ತೆಗೆದು ಹಾಕ್ಬಿಡ್ಬೋದು. ನಂತರ ಮತ್ತೆ ಇದು ನಾವು ಹಿಟ್ಟನ್ನು ಇದೇ ಜಾರ್ಗೆ ಹಾಕಿ ಮತ್ತೆ ಇದನ್ನು ಪೌಡರ್ ಮಾಡ್ಕೊಂಬರ್ಬೇಕಾಗುತ್ತೆ. ನೋಡಿ, ಈಗ ಮತ್ತೆ ಮಿಕ್ಸಿ ಜಾರ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಮತ್ತೆ ಇದನ್ನು ಪೌಡರ್ ಮಾಡ್ಕೊಂಬರ್ಬೇಕು. ಸೊ ಇದೇನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ಸ್ವಲ್ಪ ಹಾಲಾಕಿ ನಾವು ನೀಟಾಗಿ ಮಿಕ್ಸ್ ಮಾಡಿದ್ದೀವಲ್ಲ, ಮತ್ತೆ ಇದನ್ನು ಪೌಡರ್ ಮಾಡ್ಕೊಂಬಂದರೆ ಈ ರೀತಿಯಾಗಿ ರೆಡಿ ಆಗುತ್ತೆ. ಸೊ ಖಂಡಿತವಾಗ್ಲೂ ತುಂಬಾ ಈಸಿ ಫ್ರೆಂಡ್ಸ್ ಈ ಒಂದು ಸ್ವೀಟು, ಮತ್ತು ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ದಿಢೀರಾಗಿ ಮಾಡ್ಕೊಳ್ಳುವಂಥ ಯಾವುದೇ ಗೆಸ್ಟು ಯಾರಾದರೂ ಬಂದಾಗ ಅಥವಾ ಮನೆಗೆ ಯಾರಾದರೂ ಬಂದಾಗ ಏನಾದರೂ ಮಾಡಿಕೊಡ್ಬೇಕು ಅಂದಾಗ ದಿಢೀರಾಗಿ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ. ಸೊ ಈಗ ಕಡಲೆ ಬೀಜ ಒಂದು 2 ಸ್ಪೂನ್ ಆಗುವಷ್ಟು ಕಡಲೆ ಬೀಜವನ್ನು ನಾನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು ಇಲ್ಲಿ ಹುರಿಬೇಕು ಇದನ್ನು. ಸೊ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದಾದರೆ ನೀವು ಮಾಡ್ಕೋಬೋದು, ಬೇಡ ಅಂತ ನಾನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಬಾದಾಮ್ ಕೂಡ ಹಾಗೆ ಮಾಡ್ಕೊಳ್ತೀನಿ. ಸೊ ಸಿಪ್ಪೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ ಫಸ್ಟು ಕಡಲೆ ಬೀಜದ್ದು, ಮತ್ತು ಬಾದಾಮಿದಾದರೆ ನೀವು ಕ್ಲೀನ್ ಮಾಡ್ಕೊಳ್ಳಿ, ಅಥವಾ ಹಾಗೆ ಕಟ್ ಮಾಡಿ ಹಾಕ್ಕೊಳ್ತೀವಿ ಅಂದರೆ ಹಾಗೆ ಹಾಕ್ಕೊಳ್ಳಿ. ಅದಾದ ನಂತರ ಒಂದು 4 ಗೋಡಂಬಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಫಸ್ಟಿಗೆ ರೋಸ್ಟ್ ಮಾಡಿಕೊಂಡು ನಂತರ ಸಣ್ಣದಾಗಿ ಕಟ್ ಮಾಡಿ ತಗೋಬೇಕಾಗುತ್ತೆ. ಬಾದಾಮಿ ಮತ್ತು ಗೋಡಂಬಿ ಹಾಗೆ ಕಡಲೆ ಬೀಜ ಎಲ್ಲದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ನಾವು ತಗೋಬೇಕು. ಓಕೆ, ಸೊ ಈಗ ಪೌಡರ್ ಮಾಡಿರುವಂಥ ಮಿಶ್ರಣ ಮತ್ತೆ ನಾನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೆ. ಈಗ ಅದನ್ನು ಈ ಒಂದು ಸಕ್ಕರೆಯ ಮಿಶ್ರಣ ಇದೆಯಲ್ಲ, ಅದಕ್ಕೆ ಕಡಲೆ ಪೌಡರ್ನ ಪೂರ್ತಿಯಾಗಿ ಹಾಕ್ಕೊಳ್ಳೋಣ. ಸೊ ಒಂದೇ ಸಲ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಒಂದು ಅರ್ಧ ಮುಕ್ಕಾಲಷ್ಟು ಹಾಕಿ ನಂತರ ಬೇಕು ಅಂದರೆ ಮತ್ತೆ ಸ್ವಲ್ಪ ಸೇರಿಸ್ಕೊಳ್ಳಿ. ಈಗ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು ನೀಟಾಗಿ. ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ ನಾನು.
ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಹಿಟ್ಟು ಟೈಟಾಗಿ ಇರಬೇಕು, ತೆಳ್ಳಗಂತೂ ಆಗಬಾರ್ದು. ತೆಳ್ಳಗಾದ್ರಂತೂ ಪರ್ಫೆಕ್ಟಾಗಿ ಬರೋದೇ ಇಲ್ಲ ಸ್ವೀಟು. ಸೊ ಅಲ್ಲೇ ಕೆಟ್ಟೋಗ್ಬಿಡುತ್ತೆ. ಸೊ ನೋಡಿಕೊಂಡು ಮಾಡ್ಕೊಳ್ಳಿ. ಇದೇ ಪ್ರೊಸೀಜರಲ್ಲಿ ಇದೇ ರೀತಿಯಾಗಿ ನೀವು ಮಾಡಿ ಫ್ರೆಂಡ್, ಖಂಡಿತವಾಗ್ಲೂ ಸೂಪರಾಗಿರುವಂತಹ ಒಂದು ಸ್ವೀಟ್ಸನ್ನು ನೀವು ತಯಾರಿಸ್ಕೊಳ್ಬೋದು. ಎಲ್ಲಿ ಬೇಕಿದ್ರೂ ಮಾಡುವಂತಹ ಸ್ವೀಟು, ಪೌಡರ್ಗಳಿದ್ದರೆ ನೀವು ಎಲ್ಲಿ ಬೇಕಿದ್ರೂ ಈ ಸ್ವೀಟನ್ನು ಮಾಡ್ಕೊಂಡು ತಿನ್ಬೋದು. ಓಕೆ, ಸೊ ಈಗ ಇದೇ ರೀತಿಯಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಬೇಕು ಅಂದರೆ ಒಂದು ಸ್ಪೂನು ಹಾಲು ಹಾಕ್ಕೊಳ್ಳಿ. ನೋಡಿ, 1 ಅಥವಾ 2 ಸ್ಪೂನ್ ಹಾಲನ್ನು ನಾನು ಮತ್ತೆ ಸೇರಿಸ್ಕೊಳ್ತಾ ಇದ್ದೀನಿ. ಕಾಯಿಸಿರುವಂಥ ಹಾಲು, ದಯವಿಟ್ಟು ಕಾಯಿಸಿರುವಂಥ ಹಾಲೇ ಹಾಕಿ. ಹಸಿ ಹಾಲು ಹಾಕಿದ್ರೆ ನೀವು ಇದನ್ನು ಜಾಸ್ತಿ ದಿನ ಇಟ್ಟು ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ಕಾಯಿಸಿರೋ ಹಾಲಾದರೆ ಯಾವುದೇ ರೀತಿ ಕೆಟ್ಟೋಗೋದಿಲ್ಲ. ಅದಕ್ಕೋಸ್ಕರ ನೋಡಿ ಇಷ್ಟು ಗಟ್ಟಿ ಇರಬೇಕು ನಮಗೆ. ನೋಡ್ಬೋದು ನೀವು ಕೂಡ ಹಿಟ್ಟು ಎಷ್ಟು ಟೈಟಾಗಿದೆ ಅಂತ, ಆ ರೀತಿಯಾಗಿರಬೇಕು. ಈಗ ಒಂದು ಕೇಕ್ ಮೌಲ್ಡ್ ತೊಗೊಂಡಿದ್ದೆ. ಸೊ ಇದಕ್ಕೆ ಸ್ವಲ್ಪ ತುಪ್ಪವನ್ನು ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪವನ್ನು ಗ್ರೀಸ್ ಮಾಡ್ಕೊಂಡ ನಂತರ ಇದಕ್ಕೆ ನೋಡಿ ಈ ರೀತಿಯಾಗಿ ತುಪ್ಪವನ್ನು ಗ್ರೀಸ್ ಮಾಡಿದ ನಂತರ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ನಾವು ಎಲ್ಲ ಕಡೆಯೂ ಕೂಡ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಈ ರೀತಿಯಾಗಿ ನೋಡಿದ್ರಲ್ಲ, ಹೀಗೆ ಇದನ್ನು ಸ್ಪ್ರೆಡ್ ಮಾಡಿಕೊಂಡು ಸಮ ಮಾಡ್ಕೊಂಬಿಡೋಣ. ಈ ರೀತಿಯಾಗಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ನಮಗೆ ಬರುತ್ತೆ. ಸೊ ಇದು ನೋಡ್ಬೋದು, ಎಲ್ಲದು ಕೂಡ ನೀಟಾಗಿದೆ. ಈಗ ಮೇಲ್ಗಡೆ ಡ್ರೈ ಫ್ರೂಟ್ಸ್ನೆಲ್ಲ ನಾನು ಕಟ್ ಮಾಡಿರೋವಂಥದ್ದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿ ಮತ್ತು ಗೋಡಂಬಿ ಹಾಗೆ ಕಡಲೆ ಬೀಜ. ಜಾಸ್ತಿ ಬೇಕು ಅಂದರೆ ನೀವು ಹಿಟ್ಟಿಗೆ ಹಾಕಿ ಕೂಡ ಮಿಕ್ಸ್ ಮಾಡ್ಕೋಬೋದು. ಬೇಡ ಅನ್ನೋದಾದರೆ ಮೇಲ್ಗಡೆ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಪರ್ಫೆಕ್ಟಾಗಿರುವಂಥ ಈಸಿಯಾಗಿರುವಂತಹ ಒಂದು ಸ್ವೀಟ್ ರೆಸಿಪಿ ರೆಡಿ ಆಗುತ್ತೆ. ಸೊ ಒಲೆ ಗ್ಯಾಸ್ ಇಲ್ಲದೆ 10 ನಿಮಿಷದಲ್ಲಿ ರುಚಿಯಾದ ಸ್ವೀಟನ್ನು ತಯಾರಿಸಿ ಮಕ್ಕಳಿಗೆ ಕೊಟ್ಟರೆ ಅಥವಾ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ತಿಂತೀರಾ, ಅಷ್ಟು ಅದ್ಭುತವಾಗಿರುವಂತಹ ಒಂದು ಸ್ವೀಟು. ಸೊ ಅದನ್ನು ಈ ರೀತಿ ನಾನು ರೆಡಿ ಮಾಡಿ ಎಲ್ಲದನ್ನು ಕೂಡ ಒಂದು ಸ್ವಲ್ಪ ಪ್ರೆಸ್ ಮಾಡಿ ನಾನು ಇದನ್ನು ಏನಿಲ್ಲ ಅಂದರೂ 1 ಅವರು ಇದನ್ನು ನಾನು ರೆಸ್ಟಿಗೆ ಬಿಟ್ಟಿದ್ದೆ. ಸೊ ಎಲ್ಲೂ ಫ್ರಿಡ್ಜಲ್ಲಿ ಏನೂ ಇಡೋದು ಬೇಡ, ಹಾಗೆ ಆಚೆ ಕಡೆ ಇಟ್ಬಿಡಿ. ಅದು ಚೆನ್ನಾಗಿ ಸೆಟ್ ಆಗಬೇಕು. ಅದಕ್ಕೋಸ್ಕರ 1 ಗಂಟೆ ಇದು ರೆಸ್ಟಿಗಂತೂ ಬೇಕೇ ಬೇಕು. ಅದಾದ ನಂತರ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಸೊ ಈಗ ಬಟರ್ ಪೇಪರ್ ಸಮೇತ ಕೆಳಗಡೆ ತೆಗೆದು ತಟ್ಟೆಯಲ್ಲಿ ನಾನು ಇಟ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ಟೇಸ್ಟಿಯಾಗಿ ಈಸಿಯಾಗಿ ಮಾಡ್ಕೊಳ್ಳುವಂಥ ಸಾಫ್ಟಾಗಿರುವಂಥ ಒಂದು ಸ್ವೀಟು. ನೋಡ್ತಾ ಇದ್ದೀರಲ್ಲ, ಈ ಬೇಸನ್ ಸ್ವೀಟನ್ನು ಒಂದ್ಸಲ ಕಡಲೆ ಹಿಟ್ಟಲ್ಲಿ ಈ ಒಂದು ಸ್ವೀಟನ್ನು ತಯಾರಿಸಿ ಹೇಗೆ ಬಂತು ಅಂತ ತಪ್ಪದೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ನಾನು ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye, see you.
Bye.